ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು gkvkಯಲ್ಲಿ ಒಂದು ಎಕ್ಸಿಬಿಷನ್ ನಡೀತಾ ಇತ್ತು, ಅದಕ್ಕೆ ಬಂದಿದ್ದೆ ನಾನು. ಇದು ಮೂರನೇ ತಾರೀಕು ಲಾಸ್ಟ್, ಭಾನುವಾರನೇ ಲಾಸ್ಟ್ ಇದೆ. ನಿಮಗೆ ಟೈಮ್ ಇದ್ದರೆ ನೋಡ್ಬೋದು, ಇಲ್ಲ ಅಂದರೆ ನೀವು ಟೈಮ್ ಚೆಕ್ ಮಾಡ್ಕೊಂಡೇ ಹೋಗಿ. ಭಾನುವಾರ ಲಾಸ್ಟ್ ಆಗುತ್ತೆ, ಮಾರ್ಚ್ ಮೂರನೇ ತಾರೀಕು ಕ್ಲೋಸ್ ಇದೆ. ಇದು ವಿದ್ಯಾರಣ್ಯಪುರ ರಸ್ತೆಯಲ್ಲಿ ಬರುವ G K V K gate ಇದು.
Believe blogs, ಇದು kannada channel bro.
ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮತ್ತೆ.
ಎಫ್ಪಿಒಗಳಿಗೆ ಬೆಂಬಲ ಮತ್ತು ಸುಗಮತೆ, Unlocking export potential, support and facilitation for F P Os. ಈ ಅಧಿವೇಶನಕ್ಕೆ ಆಗಮಿಸಿರುವ ವಿಶೇಷ ತಜ್ಞರುಗಳಾದ Chamber of Industry and Commerce ಇವರನ್ನು ಕೂಡ ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ವಿನಂತಿಸುತ್ತೇನೆ. ಹಾಗೆಯೇ ಇನ್ನೋರ್ವ ವಿಶೇಷ ತಜ್ಞರಾದ Doctor Pooja B K, Assistant Manager, and Mister B Karanth, Business Development Manager, APEDA ಇವರನ್ನು ಕೂಡ ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಅಧಿವೇಶನವನ್ನ ನಡೆಸಿಕೊಡುವಂತೆ Doctor Shivakumar H K, Managing Director, KEPEC ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ತಾಂತ್ರಿಕ ಅಧಿವೇಶನದ ಅಧಿವೇಶನವನ್ನು ನಡೆಸಿಕೊಡುವಂತೆ Doctor Shivakumar H K, Managing.
ಈಗ ವೇದಿಕೆ ಮೇಲೆ ಬಂದಿರೋ ಅವರೆಲ್ಲ ಯಾರಂದ್ರೆ ರೈತರನ್ನ ಗೋಲ್ಡ್ ಮೆಡಲಿಸ್ಟ್ ಮಾಡುವ ಏನು ವಿಜ್ಞಾನಿಗಳವರು. ಅವ್ರ ಹತ್ರ ಪಿನ್ ಟು ಪಿನ್ ಹೇಗೆ ಜಮೀನಿಂದ ಹಿಡಿದು ಮಾರಾಟ ಮಾಡೋ ಗಂಟ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ನಿಮಗೆ ಯಾರಿಗಾದ್ರೂ ಮಾಹಿತಿ ಬೇಕಿದ್ದಲ್ಲೇ ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಸಂಸ್ಥೆನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಂಟ್ರೆಸ್ಟ್ ಇಲ್ಲ ಅಂದರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಒಂದಿಲ್ಲ ಒಂದು ದಿನಕ್ಕೆ ರೈತೇ ರಾಜ ಆಗೋದು, ಈ ಮಾತು ಗ್ಯಾರಂಟಿ. ರೈತನ ಮಗ ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟರು ಆಗ್ಬೋದೇನೋ, ಹತ್ತು ಲಕ್ಷನೂ ಸಂಪಾದನೆ ಮಾಡ್ಬೋದೇನೋ. ಒಂದಿಲ್ಲ ಒಂದು ದಿನ ಬರುತ್ತೆ. ಐದು ಸಾವಿರ ರೂಪಾಯಿ ಕೆ ಜಿ ಅಕ್ಕಿ ಅಂದರೆ ಆಶ್ಚರ್ಯ ಏನು ಆಗುವಂಥದ್ದು ಏನಿರಲ್ಲ. ಆವತ್ತು ನಿಮ್ಮ ಹತ್ರ ಜಮೀನಿದ್ರೆ ನೀವೇ ತುಂಬ ಕೋಟ್ಯಾಧಿಪತಿಗಳಾಗ್ತೀರಾ. ಕೆಲವೊಬ್ಬರಿಗೆ ರೈತಾಂಗ ಮಾಡಬೇಕಂದ್ರೆ ನಾಚಿಕೆನೂ ಇರ್ಬೋದು. ಕೆಲವೊಬ್ಬ ತಂದೆ ತಾಯಿಗಳಿಗೆ ಹೆಣ್ಣು ಮಕ್ಕಳು ಕೊಡಬೇಕಂದ್ರೆ, ರೈತನ ಕೊಡಬೇಕಂದ್ರೆ ಏ ರೈತನ ಕೊಡಬೇಕಾ ಅಂತಲೂ ಯೋಚನೆ ಮಾಡ ಜನ ಇದ್ದಾರೆ. ಬಟ್ ಒಂದು ದಿನ ರೈತ ಆದ್ರೇನೆ ಕೊಡ್ತೀನಿ ಅನ್ನೋ ದಿನ ಬರುತ್ತೆ. ಆ ಥರ ದಿನ ಬಂದೇ ಬರುತ್ತೆ. ಯಾಕಂದರೆ ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿಬಿಟ್ರೆ ಬೆಳೆಸೋದು ಯಾರು? ಅವ್ರಿಗೂ ಊಟ ಎಲ್ಲಿಂದ ಬರುತ್ತೆ? ರೈತನೇ ಕೊಡಬೇಕು. ನೋಡಿ, ರೈತ ಉತ್ಪತ್ತಿ ಮಾಡಿರುವ ಈ ಥರದ್ದೆಲ್ಲ ಇದು ಸ್ಟಾಲ್ಸ್ ಮಾಡಿದ್ದಾರೆ ಇಲ್ಲಿ. ಯಾರಿಗೆ ಎಲ್ಲೆಲ್ಲಿ ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು, ಹೇಗೆ ಪ್ಯಾಕಿಂಗ್ ಮಾಡಬೇಕು, ಹೇಗೆ ಬ್ರ್ಯಾಂಡಿಂಗ್ ಮಾಡಬೇಕು, ಇದೆಲ್ಲ ಥರದ ಮಾಹಿತಿ ಈ ಸಂಸ್ಥೆ ನಿಮಗೆ ಹೇಳ್ಕೊಡುತ್ತೆ. G K V ಕೆಯಲ್ಲಿ ನಿಮಗೆ ಈ ಥರದ್ದೆಲ್ಲ ಹೇಳ್ಕೊಡುತ್ತೆ. ನೀವು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಇದನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಎಲ್ಲರನ್ನ ಓದೋದು ಬಿಟ್ಟು ಕೆಲಸ ಮಾಡೋದು ಬಿಟ್ಟು ರೈತರಾಗಿ ಅಂತ ಹೇಳ್ತಿಲ್ಲ. ನೀವು ರೈತನ ಮಗನಾದರೆ ನೀವು ರೈತಾಂಗ ಮಾಡಿ ಅಂತ ಹೇಳ್ತಿದ್ದೀನಿ ನಾನು. ಯಾಕಂದರೆ ಮುಂದೆ ಬರೋ ದಿನ ಇದು ಬಂದೇ ಬರುತ್ತೆ, ಇದನ್ನು ಬರೆದಿಟ್ಕೊಳ್ಳಿ. ರೈತನೇ ರಾಜ ಆಗೋದು, ಆ ರಾಜ ದಿನ ಮುಂದೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು Shivakumar. Tata, bye bye, see you next ವಿಡಿಯೋಲ್ಲಿ ಸಿಗೋಣ.